Hi friends, welcome to my channel. First time ನನ್ನ ಚಾನಲ್ ನೋಡ್ತಾರೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇವತ್ತು ದೇವಸ್ಥಾನಕ್ಕೆ ಹೋಗಿದ್ದೆ. ಅದು ದೇವಸ್ಥಾನಕ್ಕೆ ಹೋಗಬೇಕು ಅಂತಲೇ ಅಂದ್ಕೊಂಡಿರಲಿಲ್ಲ ನೋಡಿ. ಆ ದೇವ್ರು ಕರ್ಸ್ಕೋಬೇಕು ಅಂತ ಇದ್ದರೆ ಯಾವುದೋ ಒಂದು ನೆಪದಲ್ಲಾದರೂ ಕರ್ಸ್ಕೋತಾರೆ ಅನ್ನೋದಕ್ಕೆ ಇದೇ ಸಾಕ್ಷಿ. ನಾನು ಪ್ಲಾನೇ ಹಾಕ್ಕೊಂಡಿರಲಿಲ್ಲ ದೇವಸ್ಥಾನಕ್ಕೆ ಹೋಗಬೇಕು ಅಂತ. ಇದ್ದಕ್ಕಿದ್ದಂಗೆ ಹೊರಟಿದ್ದು. ಬಂದೆ. ಇದು ಬಂದುಬಿಟ್ಟು ಮಾಗಡಿ ರೋಡಲ್ಲಿರುವಂಥ ಶನಿ ಮಹಾತ್ಮನ ದೇವಸ್ಥಾನ. ಮಾಮೂಲಿ ಬಂದು ಕಾಲು ತೊಳ್ಕೊಂಡು, ಅಂದರೆ ನಾನು ತುಂಬ ದಿನ ಆಗಿತ್ತು ಬಂದು, ಈಗಂತೂ ತುಂಬ ಚೆನ್ನಾಗಿ ಮಾಡಿಬಿಟ್ಟಿದ್ದಾರೆ. ಆಮೇಲೆ ನಾವು ಮೊದಲು ಹೋಗ್ತಿದ್ದಂಗೆ ಇಲ್ಲವೇ ಇಲ್ಲ, ರೂಟ್ಗಳೆಲ್ಲ ಚೇಂಜ್ ಮಾಡಿಬಿಟ್ಟಿದ್ದಾರೆ. ಬಾಗಿಲು ಒಂದು ಕಡೆ ಇದೆ, ಆಮೇಲೆ ರೋಡ್ ಬಂದುಬಿಟ್ಟಿರೋದ್ರಿಂದ ಯಾವ ಕಡೆ ಆ ಕಡೆ ಎಲ್ಲ ಚೇಂಜ್ ಮಾಡಿಬಿಟ್ಟಿದ್ದಾರೆ. ಸೀದಾ ಒಳಗಡೆ ಹೋದರೆ ಯಾವ ಕಡೆಯಿಂದನೂ ನುಗ್ಗೋಗ್ತಾ ಇದ್ದಾರೆ. ನಾನು ಅಲ್ಲಿ ಹೋಗ್ಬಾರ್ದೇನೋ ಅಂದ್ಕೊಂಡು ಮತ್ತೆ ಈ ಕಡೆಯಿಂದ ಬಂದೆ. ಇಲ್ಲಿ ದೇವ್ರ ದರ್ಶನ ಚೆನ್ನಾಗಾಯಿತು. ಈಚೆ ಕಡೆ ಇರೋ ವಿಗ್ರಹ ಇದು, ಅದು ಶನಿ ಮಹಾತ್ಮನ ದೇವ್ರದ್ದೇ. ಈಚೆ ಕಡೆ ಮೂಲ ವಿಗ್ರಹ ಅಂದ್ಬಿಟ್ಟು ಅಲ್ಲಿ ಕೈ ಮುಕ್ಕೊಂಡು ಆಮೇಲೆ ಹಂಗೆ ಸುತ್ತಾಕೊಂಡು ಹೀಗೆ ಬಂದೆ. ಆದರೂ ಅಲ್ಲಿ ವೀಡಿಯೋ ಮಾಡೋಂಗಿಲ್ಲ. ಇದು ಆ್ಯಕ್ಚುಲಿ ಸುಮ್ಮನೆ ಆನ್ ಮಾಡಿ ಇಟ್ಕೊಂಡಿದ್ದೆ ನಾನು ಫೋನ್ನ. ಹಂಗಾಗಿ ಎಷ್ಟಾಗಿದೆ ಅಷ್ಟಾಗಿದೆ ವೀಡಿಯೋ. ಅಲ್ಲಿ ಫುಲ್ಲು ನಾವು ಡೈರೆಕ್ಟಾಗಿ ವೀಡಿಯೋ ಮಾಡೋಂಗಿಲ್ಲ, ಒಂದು ಸೆಲ್ಫಿನೂ ತೊಗೊಳಂಗಿಲ್ಲ ಅಲ್ಲಿ. ಹಂಗಾಗಿ ಸುಮ್ಮನೆ ನಾನು ಪರ್ಸ್ ಇಟ್ಕೊಂಡು ಒಂದು ಫೋನ್ ಇಟ್ಕೊಂಡಿದ್ದೆ. ಹಾಗಾಗಿ ಅದು ಎಷ್ಟು ವೀಡಿಯೋ ಆಗಿದೆ ಅಷ್ಟೇ. ಮತ್ತು ಹಿಂಗೆ ಇಟ್ಕೊಂಡು ಒಂದು ರೌಂಡ್ ಹಾಕ್ಕೊಂಡು ಬರಬೇಕು. ಡೈರೆಕ್ಟಾಗಿ ಹೋಗ್ಬೋದಾಗಿತ್ತು, ಜನ ಏನಿರಲಿಲ್ಲ. ನನಗೆ ಗೊತ್ತಿಲ್ಲ, ನಾವು ಮಾಮೂಲಿ ಈ ಥರ ಹೋಗ್ತಿದ್ವಿ, ಇಲ್ಲಿ ಹೋಗ್ತಿದ್ವಿ. ಈಗ ಸುತ್ತಾಕೊಂಡು ತಿರ್ಗಾ ಆ ಕಡೆ ನಾವು ಈಚೆ ಬರೋ ಕಡೆನೇ ಒಳಗಡೆ ಹೋಗಬೇಕು, ಆ ರೀತಿ ಮಾಡಿದ್ದಾರೆ. ಅಂದರೆ ತುಂಬ ದಿವಸ ಆಗೈತೆ ನಾನಂತೂ ಹೋಗಿ ದೇವಸ್ಥಾನಕ್ಕೆ. ಹೋಗ್ಬೇಕು ಹೋಗ್ಬೇಕು ಅನ್ಕೋತಾನೆ ಇದ್ದೆ. ಆದರೆ ಇವತ್ತು ಆಕಸ್ಮಿಕವಾಗಿ ನಾನು ಹೋಗ್ಬೇಕು ಅಂತಲೇ ಅಂದ್ಕೊಂಡಿರಲಿಲ್ಲ. ಆ ದೇವ್ರು ಅದಕ್ಕೆ ಒಂದು ದೇವ್ರ ಮಹಿಮೆ ಅಂತಲೇ ಹೇಳಬೇಕು. ಯಾಕೆಂದರೆ ನಾವು ಹೋಗ್ಬೇಕು ಹೋಗ್ಬೇಕು ಅಂತ ತುಂಬ ದಿವಸದಿಂದ ಅಂದ್ಕೊಂಡು ಹೋಗೋಕ್ಕಾಗಿರಲಿಲ್ಲ. ಇವತ್ತು ಹೋಗಬೇಕು ಅಂತಲೇ ಅಂದ್ಕೊಂಡಿರಲಿಲ್ಲ. ಡಿ ಮಾರ್ಟ್ಗೆ ಹೋಗಿದ್ವಿ, ಅಲ್ಲಿಂದ ಹಾಗೇ ಹೋಗೋ ಥರ ಆಯಿತು. ನೋಡಿ, ಇದು ಮೇನ್ ಒಳಗಡೆ ಹೋಗುವಂಥದ್ದು. ಮೊದಲು ಈ ಕಡೆಯಿಂದ ಈಚೆ ಬರ್ತಿದ್ವಿ, ಈ ಕಡೆಯಿಂದನೇ ಒಳಗಡೆ ಹೋಗೋ ಥರ ಮಾಡಿದ್ದಾರೆ. ಈಗ ಒಳಗಡೆ ನೋಡಿ, ಆ ಕಡೆಯಿಂದ ಒಳಗಡೆ ಬರ್ತಿದ್ವಿ, ಈ ಕಡೆಯಿಂದ ಈಚೆ ಹೋಗ್ತಿದ್ವಿ. ಇವಾಗ ಈ ಕಡೆಯಿಂದ ಒಳಗಡೆ ಹೋಗಿ ಆ ಕಡೆಯಿಂದ ಈಚೆ ಬರಬೇಕು, ಆ ಥರ ಮಾಡಿದ್ದಾರೆ. ಹಿಂಗೆ ಬಂದು ನೋಡಿ, ಈ ಥರ ಇದೆ ದೇವಸ್ಥಾನ, ತುಂಬ ಚೆನ್ನಾಗಿದೆ. ಸ್ವಲ್ಪ ಜನ ಇದ್ದರು, ಬಂದಾಗೆ ಕ್ಯೂವಲ್ಲಿ ನಿಂತ್ಕೊಂಡೆ. ನೋಡಿ, ದೇವಸ್ಥಾನ ಮಾತ್ರ ಒಳಗಡೆ ತುಂಬ ಚೆನ್ನಾಗಿದೆ ನೋಡೋಕ್ಕಂತೂ ಒಂಥರ ಪ್ರಶಾಂತತೆಯಿಂದ ಇದೆ. ಒಂದು ಕಡೆ ಗಣೇಶ ಇದೆ, ಒಂದು ಕಡೆ ಕಲಾವತಿ ಅಂತನೋ ಏನೋ ದೇವ್ರ ಹೆಸರಿತ್ತು ಇದೆ. ಮತ್ತು ಮಧ್ಯದಲ್ಲಿ ಶನಿಮಹಾತ್ಮ ದೇವರಿದ್ದಾರೆ. ತುಂಬ ಚೆನ್ನಾಗಿದೆ ದೇವಸ್ಥಾನ, ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಇಲ್ಲಿ ಯಾವಾಗಲೂ ಅಷ್ಟೇ ಶನಿವಾರ ಶನಿವಾರ ತುಂಬಾ ಜನ ಇರ್ತಾರೆ. ಇವತ್ತೇ ಸ್ವಲ್ಪ ಕಡಿಮೆ ಅಂತಲೇ ಹೇಳ್ಬೋದು. ಒಂದೊಂದು ಸಲ ಕ್ಯೂ ಎಲ್ಲಿವರೆಗೂ ಇರ್ತಿತ್ತು ಅಂದರೆ, ಆಮೇಲೆ ಕೆಲ್ಸಕ್ಕೆ ಹೋಗಿರೋರು ಸಂಜೆ ಟೈಮಲ್ಲೆಲ್ಲ ವಾರ ಅಂದ್ಬಿಟ್ಟು ಬಂದು ಬಂದು ಕೈ ಮುಕ್ಕೊಂಡು ಹೋಗ್ತಾ ಇರ್ತಾರೆ. ಹಾಗಾಗಿ ತುಂಬ ಜನ ಬರ್ತಾರೆ ಇಲ್ಲಿಗೆ. ಮೊದಲು ನಾವು ಇದು ಹೇಳಿದ್ನಲ್ಲ, ತುಂಬ ದಿವಸನೇ, ವರ್ಷನೇ ಆಗ್ಬಿಟ್ಟೈತೆ, ಸುಮಾರು ವರ್ಷನೇ ಆಗ್ಬಿಟ್ಟಿತ್ತು ನಾನು ಹೋಗಿ ದೇವಸ್ಥಾನಕ್ಕೆ. ಅಂದರೆ ಹೋಗ್ಬೇಕು ಅನ್ಕೋತಿದ್ದೆ, ಹೋಗೋಕ್ಕೆ ಆಗ್ತಿರ್ಲಿಲ್ಲ. ನೋಡಿ, ಕ್ಯೂವಲ್ಲಿ ನಿಂತ್ಕೊಂಡು ಹಾಗೆ ಹೋಗ್ತಾಯಿದ್ವಿ.
ಮತ್ತು ಹಾಗೆ ಕೇವಲ್ಲಿ ಹೋದ್ವಿ. ಅದೇ ಹೇಳ್ದಂಗೆ ನಾನು ಇದು ಫೋನು ಸುಮ್ಮನೆ ಇಟ್ಕೊಂಡಿದ್ದೆ ಅಷ್ಟೇ, ವೀಡಿಯೋ ಮಾಡ್ಕೊಳ್ಳೇಬೇಕು ಅನ್ನೋ ರೀತಿ ಹಿಡ್ದಿರಲಿಲ್ಲ. ಸುಮ್ಮನೆ ಒಂದು ಪರ್ಸ್ ಇಟ್ಕೊಂಡಿದ್ದೆ, ಈಚೆ ಆನ್ ಮಾಡಿ ಫೋನ್ ಇಟ್ಕೊಂಡಿದ್ದೆ. ಹಂಗಾಗಿ ಸುಮಾರಾಗಿ ರೆಕಾರ್ಡ್ ಆಗಿದೆ, ಫುಲ್ಲು ಡೀಟೇಲಾಗಿ ರೆಕಾರ್ಡ್ ಆಗಿಲ್ಲ. ಹಂಗಾಗಿ ಆದರೆ ಶನಿಮಾತ್ಮ ದೇವ್ರನ್ನಂತೂ ಸುಮಾರಾಗಿ ಹಿಡ್ದಿದ್ದೀನಿ. ಬೇರೆ ದೇವ್ರದ್ದೆಲ್ಲ ಹಿಡಿಯೋಕ್ಕಾಗಲಿಲ್ಲ. ಗಣೇಶ ಆಗಲಿ, ಆ ಕಡೆ ಇನ್ನೊಂದು ಕಲಾವತಿ ಅಂತಲೂ ಏನೋ ಇತ್ತು ಹೆಸರು, ನಾವು ಸರಿಯಾಗಿ ನೋಡಿಲ್ಲ, ಅದು ಯಾವುದು ಹಿಡಿಯೋಕ್ಕಾಗಲಿಲ್ಲ. ಶನಿಮಾತ್ಮ ಸ್ವಲ್ಪ ಹಿಡ್ದಿದ್ದೀನಿ. ಚೆನ್ನಾಗಿ ಅಲಂಕಾರ ಮಾಡಿದ್ರು ನೋಡಿ. ಈ ಕಡೆಗಿರೋದು ಗಣೇಶ, ಸರಿಯಾಗಿ ಹಿಡಿಯೋಕ್ಕಾಗಲಿಲ್ಲ ನೋಡಿ, ಹಿಡ್ದಿದ್ದೀನಿ, ನೀಟಾಗಿ ಬಂದಿಲ್ಲ. ಕೈ ಮೇಲೆ ಕೆಳಗೆ ಮಾಡ್ತಾ ಇರೋದ್ರಿಂದ ನೀಟಾಗಿ ಕಾಣಿಸ್ತಾ ಇಲ್ಲ. ಇಲ್ಲಿ ಶನಿಮಾತ್ಮ ದೇವರು ನೋಡಿ ಚೆನ್ನಾಗಿ ಬಂದಿದೆ, ಸ್ವಲ್ಪ ಕಾಣಿಸ್ತಾ ಇದೆ ನೋಡಿ. ಚೆನ್ನಾಗಿ ಬಂದಿದೆ. ಅದೇ ಇನ್ನು ನೋಡ್ಬಿಟ್ಟು ಫೋನ್ ಕಿತ್ಕೊಂಡ್ಬಿಡ್ತಾರೆ, ಇಲ್ಲ ಬೈತಾರೆ ಅನ್ನೋ ಇದಕ್ಕೆ ನಾನು ಫೋನ್ ತೆಗ್ದೇ ಇಲ್ಲ. ಅದು ಹೆಂಗಿತ್ತು ಹಾಗೆ ಇಟ್ಕೊಂಡು ದರ್ಶನ ಚೆನ್ನಾಗಾಯಿತು. ದರ್ಶನ ಮಾಡಿಕೊಂಡು ಈಚೆ ಬಂದೆ. ಬಂದು ಈಚೆ ವಿಗ್ರಹಗಳು ಮೆರವಣಿಗೆ ಮಾಡ್ತಾರಲ್ಲ, ಆ ವಿಗ್ರಹ ಇತ್ತು. ಇಲ್ಲಿ ಮಂಗಳಾರತಿ ತಗೊಂಡು ಆ ವಿಗ್ರಹದ ಹತ್ರ ಕೂತ್ಕೊಂಡೆ. ಹೋಗಿ ಒಂದು 5 ನಿಮಿಷ ಕೂತ್ಕೊಳ್ಳೋಣ, ಬಂದಿದ್ದೀವಲ್ಲ, ದರ್ಶನ ಎಲ್ಲ ಚೆನ್ನಾಗಾಯಿತು. ಆಮೇಲೆ ಬಂದು ನೋಡಿ ಅಲ್ಲೇ ಇದೆ ಮೂಲ ವಿಗ್ರಹಗಳು, ಅಲ್ಲಿ ಮುಂದೆನೇ ಬಂದು ಕೂತ್ಕೊಂಡೆ. ಒಂದು 2 ನಿಮಿಷ ಕೂತ್ಕೊಂಡು ಒಂಥರ ಶನಿಮಾತ್ಮ ದೇವ್ರನ್ನ ಧ್ಯಾನ ಮಾಡಿಕೊಂಡು ಸುಮಾರು ಜನ ಹಾಗೆ ಕೂತ್ಕೊಂಡು ಕೂತ್ಕೊಂಡು ಹೋಗ್ತಾಯಿದ್ರು. ಅಂದರೆ ನಾವು ಯಾವಾಗಲಾದ್ರೂ ಕೂತಿದ್ದೇ ಬರ್ತೀವಿ, ಆದರೆ ಇದು ಮುಂದೆ ವಿಗ್ರಹ ಇಟ್ಟಿರೋದೊಂದು ನೋಡೋಕ್ಕೆ ಒಂಥರ ಇದು. ಅದು ಏನೋ ರೆಡಿ ಮಾಡ್ತಾ ಇದ್ದಾರೆ ನೋಡಿ ವಿಗ್ರಹನ, ಅಂದರೆ ಮೆರವಣಿಗೆ ಮಾಡೋಕ್ಕೋ ಏನೋ ಗೊತ್ತಿಲ್ಲ. ಕಂಬಕ್ಕೆ ಅದು ಕೊನೆನೆಲ್ಲ ಮರದ್ದೆಲ್ಲನೂ ಹಾಕಿ ಹಾಕಿ ಇಡ್ತಾಯಿದ್ರು. ಆಮೇಲೆ ಮತ್ತೆ ಎದ್ದು ಆ ಕಡೆನೇ ದರ್ಶನ ಮಾಡಿದೆ. ಆದರೂ ಜನ ಹೋಗ್ತಾಯಿದ್ರಲ್ಲ, ತುಂಬಾ ಜನ ಬರ್ತಾಯಿದ್ರು ನೋಡಿ. ಕ್ಯೂವಲ್ಲಿ ಬರ್ತಾನೆ ಇದ್ದಾರೆ, ಹೋಗೋರು ಹೋಗ್ತಾನೆ ಇದ್ದಾರೆ ನೋಡಿ. ಕ್ಯೂವಲ್ಲಿ ಹೋಗ್ತಾ ಇದ್ದಾರೆ, ಈ ಕಡೆ ಬರ್ತಾ ಇದ್ದಾರೆ. ಹಂಗೆ ದರ್ಶನ ಚೆನ್ನಾಗಾಯಿತು ಒಟ್ಟಿನಲ್ಲಿ. ಹೇಳ್ದಂಗೆ ಅದು ಹೋಗ್ಬೇಕು ಅಂತ ಅಂದ್ಕೊಂಡಿರಲಿಲ್ಲ. ಬಂದೆ, ಈಚೆ ಬಂದು ಅಲ್ಲಿ ತೀರ್ಥ ಕೊಡ್ತಾಯಿದ್ರು. ತೀರ್ಥ ಇಸ್ಕೊಂಡು ಇಲ್ಲಿ ನವಗ್ರಹಗಳಿದ್ದಾವೆ, ನವಗ್ರಹಗಳನ್ನ ಸುತ್ತಾಕೊಂಡು ಚೆನ್ನಾಗಿ ದರ್ಶನ ಮಾಡಿಕೊಂಡು ಬಂದೆ. ನೀವು ಯಾರಾದರೂ ಹತ್ತಿರದಲ್ಲಿದ್ದರೆ ಹೋಗಿ. ಇದು ಮಾಗಡಿ ರೋಡ್ ಪ್ರಸನ್ನ ಥಿಯೇಟ್ರ್ ಹತ್ರ ಬರುತ್ತೆ. ತುಂಬ ಚೆನ್ನಾಗಿದೆ ದೇವಸ್ಥಾನ. ನಾವು ಆವಾಗ ರೆಗ್ಯುಲರಾಗಿ ನಮ್ಮ ಮನೆಯಿಂದ ನಡ್ಕೊಂಡೇ ಓಡಾಡ್ತಿದ್ವಿ. ಈಗಲೇ ತುಂಬ ಕೆಲಸ ಕೆಲಸ ಅಂದ್ಕೊಂಡು ಬರೋಕ್ಕೆ ಆಗಲ್ಲ. ತುಂಬ ಚೆನ್ನಾಗಿದೆ ಒಟ್ಟಿನಲ್ಲಿ ದೇವಸ್ಥಾನ. ನಾವಂತೂ ವಾರ ವಾರ ಶನಿವಾರ ಮಿಸ್ ಮಾಡದೆ ಹೋಗ್ತಾಯಿದ್ವಿ. ಈಗಲೇ ತುಂಬ ಮಿಸ್ ಮಾಡ್ಕೊಬಿಟ್ಟಿದ್ದೀವಿ. ದರ್ಶನ ಮಾಡ್ಕೊಂಡು ಬಂದೆ. ಇಲ್ಲಿ ಕುಂಕುಮ ಇಟ್ಕೊಂಡು ಮನೆಗೂ ಸ್ವಲ್ಪ ಕುಂಕುಮ ತಗೊಂಡು, ತುಳಸಿ ಇಟ್ಟಿದ್ರು, ತುಳಸಿ ತಗೊಂಡು ಆಮೇಲೆ ಚೆನ್ನಾಗೆಲ್ಲ ದರ್ಶನ ಮಾಡಿಕೊಂಡು ಈಚೆ ಬಂದೆ. ಪ್ರಸಾದ ಕೊಡ್ತಾಯಿದ್ರು, ಪಲಾವು. ಆಮೇಲೆ ಪಲಾವ್ ಇಸ್ಕೊಂಡು ಆಮೇಲೆ ಮನೆಗೆ ಬಂದೆ ಫ್ರೆಂಡ್ಸ್. ಈ ಥರ ದೇವ್ರ ದರ್ಶನ ಆಯಿತು ಇವತ್ತು. ಶನಿವಾರ ಶನಿಮಾತ್ಮನ ದರ್ಶನ ಮಾಡ್ಕೊಂಡು ಬಂದಿದ್ದೀನಿ. ನೀವು ಯಾವ ದೇವಸ್ಥಾನಕ್ಕೆ ಹೋಗಿದ್ರಿ ಅಂತ ಕಮೆಂಟ್ ಮಾಡಿ. Thank you for watching, friends.